ಪಂಜಾಬದ ಸಿಂಹ ಎಂದು ಯಾರನ್ನು ಕರೆಯುತ್ತಾರೆ? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ರಣಜಿತ್ ಸಿಂಗ್. ನೆಕ್ಸ್ಟ್, ಸಿಪಾಯಿ ದಂಗೆ ಎಷ್ಟರಲ್ಲಿ ನಡೆಯಿತು? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಒಂದು ಸಾವಿರದ ಎಂಟುನೂರ ಐವತ್ತೇಳು. ನೆಕ್ಸ್ಟ್, ಭಾರತದ ಮೊದಲ ವರ್ತಮಾನ ಪತ್ರಿಕೆ ಯಾವುದು? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು the Bengal gazette. Next, ಕನ್ನಡದ ಮೊದಲ ಪತ್ರಿಕೆ ಯಾವುದು? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಮಂಗಳೂರು ಸಮಾಚಾರ ಪತ್ರಿಕೆ. ನೆಕ್ಸ್ಟ್, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಯಾರು ಜಾರಿಗೆ ತರುತ್ತಾರೆ? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಲಾರ್ಡ್ ಡಾಲ್ ಹೌಸಿ. ಇವೆಲ್ಲ ಪ್ರಶ್ನೆ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಐದು ಪ್ರಶ್ನೆಗಳು ತಗೊಂಡು ಮತ್ತೆ ನಿಮಗೆ ಸಿಗುತ್ತೇನೆ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ.